ಸ್ಯಾಂಡಲ್ವುಡ್ನ ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಅವರು ಸಿನಿಮಾ ಕ್ಷೇತ್ರಕ್ಕೆ ಪದಾರ್ಪಣೆಯನ್ನ ಮಾಡಿ 30 ವರ್ಷ ಕಳೆದಿದೆ. ಹೌದು, ಸಿನಿಮಾ ರಂಗದಲ್ಲಿ 3 ದಶಕ ಪೂರೈಸಿದ ಕಿಚ್ಚ ಸುದೀಪ್ ಅವರು ಭಾವನಾತ್ಮಕ ಪತ್ರದ ಮೂಲಕ ತಮಗೆ ಬೆಂಬಲಿಸಿದಂತಹ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಹಾಗಿದ್ರೆ ಸುದೀಪ್ ಅವರು ಹಂಚಿಕೊಂಡಿರುವಂತಹ ಪೋಸ್ಟ್ನಲ್ಲಿ ಏನಿದೆ ಅನ್ನೋದನ್ನು ನೋಡೋದಾದ್ರೆ, ಸಿನಿಮಾ ರಂಗದಲ್ಲಿ 3 ದಶಕ ಪೂರೈಸಿದ್ದೇನೆ. ಇದು ತುಂಬಾನೇ ಖುಷಿ ತಂದಿದೆ, ಹೃದಯ ತುಂಬಿ ಬಂದಿದೆ. ಕನಸುಗಳು, ಅಪಾರ ಭರವಸೆಯನ್ನ ಮತ್ತು ಸಂಶಯಗಳನ್ನ ಹೊತ್ತು ಬಂದಿದ್ದ ಹುಡುಗ ಇಷ್ಟು ಎತ್ತರಕ್ಕೆ ಬೆಳೆಯಲು ಯಾರು ಕಾರಣ? ಅದು ಬೇರಾರೂ ಅಲ್ಲ, ಅದು ನೀವೇನೆ. ಅಭಿಮಾನಿಗಳಿಗೆ thanks ಹೇಳಿದ ಸುದೀಪ್ ಅವರು, ನಾನು ಪ್ರತಿದಿನವೂ ಕೆಲಸ ಮಾಡೋಕೆ ಕಾರಣ ನೀವೇನೆ. ನೀವು ನನ್ನ ಶಕ್ತಿಯಾಗಿದ್ದೀರಿ. ನೀವು ಇಲ್ಲದೆ ಏನೂ ಇಲ್ಲ ಅಂತ ಸುದೀಪ್ ಬರೆದುಕೊಂಡಿದ್ದಾರೆ. ಲೇಖಕರು ಮತ್ತು ನಿರ್ದೇಶಕರ ಕುರಿತು, ನನ್ನ ನಂಬಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಕಥೆಯನ್ನ ಇಟ್ಕೊಂಡು ನನಗೆ ಸವಾಲು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನನ್ನನ್ನು ಹುರಿದುಂಬಿಸಿ ಇಷ್ಟು ಬೆಳೆಯಲು ಸಾಧ್ಯವಾಗಿಸಿದ್ದಕ್ಕೆ thanks ಎಂದಿದ್ದಾರೆ. ಇನ್ನು ನಿರ್ಮಾಪಕರು, ನಿಮ್ಮ ಧೈರ್ಯ ಹಾಗೂ ನಂಬಿಕೆ ಇಷ್ಟು ವರ್ಷದಲ್ಲಿ ನನ್ನ ಕನಸುಗಳನ್ನು ನನಸಾಗಿಸಿದೆ. ಈ ಒಂದು ಜರ್ನಿಯಲ್ಲಿ ಬಂದ ಸಹನಟರು, light boys, cameraman, costume designer, ಕಲಾ ತಂಡ, ಹೀಗೆ ನಿಮ್ಮೆಲ್ಲರ ಶ್ರಮವೇ ನನ್ನ ಬೆಳವಣಿಗೆಗೆ ಮೂಲ ಅಂತ ಸುದೀಪ್ ಹೇಳಿದ್ದಾರೆ. ಹಾಗೆಯೇ ಪತ್ರಿಕೋದ್ಯಮ, ದೃಶ್ಯ ಮಾಧ್ಯಮ, ನನ್ನ ಬೆಳವಣಿಗೆಯಲ್ಲಿ ನಿಮ್ಮದೂ ಪಾಲಿದೆ. ನನಗೆ ಪ್ರಶ್ನೆ ಮಾಡಿದ್ದೀರಿ, ನನ್ನನ್ನು ಸಂಭ್ರಮಿಸಿದ್ದೀರಿ, ನಾನು ಬೆಳೆಯಲು ಸಹಾಯ ಮಾಡಿದ್ದೀರಿ, ಅಷ್ಟೇ ಅಲ್ಲ ನನ್ನ ಧ್ವನಿಯನ್ನ ಜನರಿಗೆ ತಲುಪಿಸಿದ್ದೀರಿ ಎಂದಿದ್ದಾರೆ. ಕನ್ನಡ ಚಿತ್ರರಂಗ ನನಗೆ ಒಂದು ಗುರುತು ನೀಡಿದೆ, ಹೆಮ್ಮೆ ಮತ್ತು ಮನೆಯನ್ನೂ ನೀಡಿದೆ. ಅಂತಹ ಈ ಚಿತ್ರರಂಗಕ್ಕೆ ನನ್ನ ಹೃದಯದಲ್ಲಿ ಸದಾ ಮೊದಲ ಸ್ಥಾನವೇ ಇರುತ್ತೆ ಎಂದಿದ್ದಾರೆ. ಇನ್ನು ಕುಟುಂಬ ಮತ್ತು ಸ್ನೇಹಿತರು, ನನ್ನ ಸ್ನೇಹಿತರು ಹಾಗೂ ಕುಟುಂಬಕ್ಕೆ ಧನ್ಯವಾದಗಳು. ನನ್ನ ಈ ಪಯಣದಲ್ಲಿ ಬಂದ ಎಲ್ಲ ಏರಿಳಿತಗಳ ಮಧ್ಯದಲ್ಲೂ ನಾನು ಮನುಷ್ಯನಾಗಿ ನೆಲದ ಮೇಲೆ ಇರುವಂತೆ ನೋಡಿದ್ದಕ್ಕೆ ನಿಮಗೆ thanks ಅಂತ ಸುದೀಪ್ ಅವರು ಸುದೀರ್ಘ ಪತ್ರದ ಮೂಲಕ ಧನ್ಯವಾದ ಅರ್ಪಿಸಿದ್ದಾರೆ. ಈ 30 ವರ್ಷದ ಪಯಣದಲ್ಲಿ ನಾನು ಒಂದು ವಿಷಯವನ್ನ ಕಲ್ತ್ಕೊಂಡಿದ್ದೇನೆ, ಅದು ವಿನಯವೇ ಆಗಿದೆ. ನನ್ನ ಜರ್ನಿಯಲ್ಲಿ ಬಂದ ಪ್ರತಿ ಗೆಲುವು ಎರವಲಾಗಿಯೇ ಬಂದಿದೆ. ಇಂತಹ ಗೆಲುವು ಕೊಟ್ಟ ಸಿನಿಮಾ ಕ್ಷೇತ್ರಕ್ಕೆ ಮರಳಿ ಕೊಡಲು ನಾನು ಕಠಿಣವಾಗಿ ಶ್ರಮಿಸುವ ಭರವಸೆ ಕೊಡುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು ಅಂತ ಸುದೀಪ್ ಅವರು ಪತ್ರದಲ್ಲಿ ಬರೆದಿದ್ದಾರೆ. ಈ 30 ವರ್ಷಗಳ ಕಾಲ ಕಿಚ್ಚ ಸುದೀಪ್ ಅವರು ತಮ್ಮ ಭಿನ್ನ ವಿಭಿನ್ನ ಚಿತ್ರಗಳ ಮೂಲಕ ನಮಗೆ ಮನರಂಜನೆಯನ್ನ ನೀಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕಿಚ್ಚ ಸುದೀಪ್ ಅವರು ಅತ್ಯದ್ಭುತ ವ್ಯಕ್ತಿ. ಅವರ ಮುಂದಿನ ಸಿನಿ ಪಯಣಕ್ಕೆ ನಮ್ಮ ಕಡೆಯಿಂದಲೂ ಕೂಡ ಶುಭಾಶಯಗಳು.